ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ವಿಡಿಯೋನ ಹೆಂಗಿರ್ತವೆ? ಚೆನ್ನಾಗಿರ್ತವೆ ಇಲ್ವೋ?
ಚೆನ್ನಾಗಿರ್ತವೆ. ಯೂಟ್ಯೂಬ್ ಚಾನಲ್ ನೋಡ್ತೀಲಿ, ಯೋಚನೆ ಮಾಡ್ತಿರ್ತಾಳ ಅಲ್ವಾ?
ಹತ್ತು ಹತ್ತು ಮೊದಲು ಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡಬೇಕು ಸ್ವಲ್ಪ ಎಲ್ಲನೂ. ನಾನು ಯಾವುದನ್ನು ಕೂಡ ಈಗ ಫುಲ್ ನನ್ನ ಮೇಕಪ್ ಸೆಟ್ಟು ಮತ್ತು ಕೆಲವೊಂದಿಷ್ಟು ಸ್ಯಾರೀಸು, ಡ್ರೆಸ್ಸಸ್ ಎಲ್ಲನೂ ಇಲ್ಲಿಗೆ ಎತ್ಕೊಂಡು ಬಂದುಬಿಟ್ಟಿದ್ದೀನಿ. So hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ಒಂದು ವಿಡಿಯೋನ ಬಂದು ನಾನು 10:30ಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ನಮ್ಮ ಅಕ್ಕ ಬಾವ ಎಲ್ಲ ಬರ್ತಾ ಇದ್ದಾರೆ ಪಾಪನ ನೋಡಲಿಕ್ಕೆ ಅಂತ. ಆ್ಯಕ್ಚುಲಿ ಅವ್ರು ಬಂದು 3 ಮಂತ್ಸ್ ಆಗಿತ್ತು, ಪಾಪನ ನೋಡೋಕೆ ಬಂದಿರಲಿಲ್ಲ. ಹಾಗಾಗಿ ಇವಾಗ ಬರ್ತಾ ಇದ್ದಾರೆ, ನೋಡ್ಕೊಂಡು ಹೋಗೋಣ ಅಂತ. ಏನಕ್ಕೆ ಅಂತಂದರೆ ಅವ್ರಿಗೂ ಸ್ವಲ್ಪ ಕೆಲಸ, ಅವರು ಬ್ಯುಸಿನೇ, ಮನೆ ಜಮೀನು ಕೆಲಸ ಅದೆಲ್ಲ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೂ ಇನ್ನೂ ಇನ್ನೂ ಬ್ಯುಸಿ. ಇವಾಗ ಎಲ್ಲ ಏನೋ ಆರಂಭ ಮಾಡೋ ಟೈಮ್ ಅಲ್ವಾ, ಹಾಗಾಗಿ ಫುಲ್ ಬ್ಯುಸಿ ಇವಾಗ. ಅದಕ್ಕೋಸ್ಕರ ಇವತ್ತು ಫ್ರೀ ಇದ್ದಾರಂತೆ, ಅದಕ್ಕೆ ನೋಡ್ಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರು ಬಂದಮೇಲೆ ಹೇಗಿರುತ್ತೆ ಏನು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವು ಕೇಳ್ತಾ ಇದ್ದೀರಾ ಡೈಲಿ ವಿಡಿಯೋ ಹಾಕಿ ಹಾಕಿ ಅಂತ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತೀರ, ನಮಗೂ ಬೇಜಾರಾಗುತ್ತೆ ಅಲ್ವಾ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ವೀಡಿಯೋನ ನೋಡಿ, ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ. ಅಷ್ಟೇ ಗೈಸ್. ಬೆಳಗ್ಗೆಗೆ ದೋಸೆ, ತಿಂಡಿಗೆ ದೋಸೆ ಮಾಡಿದರು. ದೋಸೆ ಎಲ್ಲ ತಿಂದು ನಾನು ಫ್ರೆಶ್ ಅಪ್ ಆಗಿ ಪಾಪನಿಗೂ ಸ್ನಾನ ಮಾಡಿಸಿ ಎಲ್ಲ ಮಾಡಿಸಿ ಅವಳು ಆಟ ಆಡ್ತಾ ಇದ್ದಾಳೆ. ಸೊ ಅವಳನ್ನ ಇವಾಗ ಮಲಗಿಸ್ಬೇಕು. ಮಲ್ಗೋದೇ ಇಲ್ಲ, ತುಂಬ ತುಂಟಿ ಅವಳು, ಮಲ್ಗೋದೇ ಇಲ್ಲ. ಸೊ ನೋಡೋಣ, ಮಲಗಿದ್ರು ಒಂದು ಹಾಫ್ ಆನ್ ಅವರ್ ಮಲ್ಕೊತಾಳೆ ಅಷ್ಟೇ. ಇವಾಗ ಮಲಗಿಸಿದ್ರೆ ಅವ್ರು ಬರೋ ಅಷ್ಟರಲ್ಲಿ ಎದ್ದೇಳ್ಬಿಡ್ತಾಳೆ, ಅದಕ್ಕೋಸ್ಕರ ಮಲಗಿಸ್ಬೇಕು. ಸೊ ಅವ್ರು ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ಡೇ ಹೇಗಿರುತ್ತೆ ಏನು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಮಾಡಿದ ಗೈಸ್, ಇವಾಗ ಬರ್ತಾ ಇದ್ದಾರಂತೆ ಆನ್ the way. ನೋಡಿ ಇಲ್ಲಿ ಎಷ್ಟು ಬಿಸಿಲೈತೆ ಅಂದರೆ, ನಾನು ಇಲ್ಲಿ ಹಿಂದ್ಗಡೆ ಬರೋದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಏನಾದ್ರು ವೀಡಿಯೋಸ್ ಮಾಡ್ಬೇಕಾದ್ರೆ ಅಷ್ಟೇ ಬರೋದಿಲ್ಲಿ. ಸೊ ಒಳಗಡೆ ಮಾಡ್ತಾ ಇದ್ದಾರೆಲ್ಲ ಗೈಸ್. ಅವ್ರಿಗೆ ವೆಯ್ಟ್ ಮಾಡಿ ಮಾಡಿ ಕಾಯಿ ಬೆಳಗ್ಗೆಯಿಂದನೂ ಸಾಕಾಗೋಯ್ತು ಅತ್ತಾಗ, ಇನ್ನೂ ಬಂದಿಲ್ಲ ಅವರು. ನೋಡೋಣ ಇಲ್ಲಿ ಎಷ್ಟೊತ್ತಿಗೆ ಬರ್ತಾರೆ ಏನು ಅಂತ. ಆ್ಯಂಡ್ ನನಗೆ ಕೇಳ್ತಾ ಇದ್ದೀರಿ ನೀವು ಸ್ಯಾರಿ ಕಲೆಕ್ಷನ್ದು ವೀಡಿಯೋ ಮಾಡಿ ಅಂತ. ಸೊ ನಾನು ಮೊದಲೇ ಹೇಳಿಬಿಡ್ತೀನಿ, ನನ್ನ ಹತ್ರ ಏನು ಅಷ್ಟೊಂದು ಸ್ಯಾರಿ ಏನಿಲ್ಲ. ಏನಕ್ಕೆ ಅಂತಂದರೆ ನಾನು ಸ್ಯಾರಿ ಅಷ್ಟು ವೇರ್ ಮಾಡಲ್ಲ. ಏನಾದ್ರು ಫ್ಯಾಮಿಲಿ ಫಂಕ್ಷನ್ಸ್ ಇದ್ದರೆ ಆ ಥರ ಅಷ್ಟೇ ಮಾತ್ರ ವೇರ್ ಮಾಡೋದು ನಾನು. ಸೊ ಇಲ್ಲೇನೋ ಬಿತ್ತು, ಅದಕ್ಕೆ ನೋಡಿದೆ. ಹಾಗಾಗಿ ಫಂಕ್ಷನ್ಸ್ ಏನಾದ್ರು ಇದ್ದರೆ ಅಷ್ಟೇ ಸ್ಯಾರಿನ ವೇರ್ ಮಾಡೋದು. ಮತ್ತು ಜಾಸ್ತಿ ಬೈ ಕೂಡ ಮಾಡಿಲ್ಲ ನಾನು ಸ್ಯಾರಿನ.
ಸ್ವಲ್ಪ ಸ್ಟಿಚಿಂಗ್ ಆಗಿದೆ, ಸ್ವಲ್ಪ ಇನ್ನೂ ಬ್ಲೌಸ್ ಹೊಲ್ಸಿಲ್ಲ, ಅವು ಕೂಡ ಹಾಗೆ ಇದೆ. ಸೊ ಇದೆ, ನೋಡೋಣ, ಓಕೆನಾ. ಅದು ಆ್ಯಕ್ಚುಲಿ ಎಲ್ಲ ಕಂಪ್ಲೀಟ್ ಅಮ್ಮನ ಮನೇಲಿ ಸ್ವಲ್ಪ ಇದೆ, ಮತ್ತು ನಮ್ಮ ಹಸ್ಬೆಂಡ್ ಮನೇಲಿ, ನವೀನ್ ಅವ್ರ ಮನೇಲಿ ಕೂಡ ಸ್ವಲ್ಪ ಇದೆ. ಹಾಗಾಗಿ ಒಟ್ಟಿಗೆ ಇವಾಗ ಅಮ್ಮನ ಮನೆಯಿಂದ ಹೋದ್ಮೇಲೆ ಅಲ್ಲಿ ಕಂಪ್ಲೀಟ್ ಎಲ್ಲ ತೊಗೊಂಡು ಹೋಗ್ತೀನಲ್ಲ, ಸೊ ಆವಾಗ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಸ್ಯಾರಿದು. ಸೊ ಅಷ್ಟೇ ಗೈಸ್. ಅದನ್ನು ಅಂದರೆ ಅದು ಆ್ಯಕ್ಚುಲಿ ಬರ್ತಾನೆ ಇತ್ತು ಮೆಸೇಜು, ನಿಮ್ಮದು ಸ್ಯಾರಿ ಕಲೆಕ್ಷನ್ಸು ವೀಡಿಯೋ ಮಾಡಿ ಅಂತ. ಅದಕ್ಕೆ ಹೇಳೋಣ ಅಂತ ಅಂದ್ಕೊಂಡೆ. ಅದನ್ನು ಅಲ್ಲಿಗೆ ಹೋದ್ಮೇಲೆ ಅದು ಆ್ಯಕ್ಚುಲಿ ತುಂಬಾ ಲೇಟ್ ಆಗುತ್ತೆ. ಏನಕ್ಕೆ ಅಂದರೆ ನಾನು ಇನ್ನೂ ಹೋಗೋದು 5 to 6 ಮಂತ್ಸೇ ಆಗುತ್ತೆ. ಅದಕ್ಕೇ ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಎಲ್ಲನೂ ಇಟ್ಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡಬೇಕು ಸ್ವಲ್ಪ ಎಲ್ಲನೂ. ನಾನು ಯಾವುದನ್ನು ಕೂಡ ಈಗ ಫುಲ್ ನನ್ನ ಮೇಕಪ್ ಸೆಟ್ಟು ಮತ್ತು ಕೆಲವೊಂದಿಷ್ಟು ಸ್ಯಾರೀಸು, ಡ್ರೆಸ್ಸಸ್ ಎಲ್ಲನೂ ಇಲ್ಲಿಗೆ ಎತ್ಕೊಂಡು ಬಂದುಬಿಟ್ಟಿದ್ದೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಎಲ್ಲನೂ ಡೆಕೋರೇಷನ್ ಮಾಡಬೇಕು, ಅಂದರೆ ಎಲ್ಲ ನೀಟಾಗಿ ಜೋಡಿಸ್ಕೊಬೇಕು. ಅದಾದಮೇಲೆ ನೆಕ್ಸ್ಟ್ ಇನ್ನು ಬ್ಯಾಂಗ್ಳೂರು ಆ ಥರ ಹೋದರೆ ಅಲ್ಲಿಗೂ ಕೂಡ ತೊಗೊಂಡು ಹೋಗಬೇಕು. ಅಂದರೆ ಆ ಥರ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬರೀ ಶಿಫ್ಟ್ ಮಾಡೋದೇ ಆಗುತ್ತೆ ಅನಿಸುತ್ತೆ ನನಗೆ. ಅಲ್ಲಿಗೆ ಹೋದ್ಮೇಲೆ ಕಂಪ್ಲೀಟ್ ಮಾಡಿ ಹಾಕ್ತೀನಿ, ಓಕೆನಾ. ಸ್ಯಾರಿದು ಮತ್ತು ಮೇಕಪ್ದು ನಂದು ಏನಿದೆ, ಆ್ಯಕ್ಚುಲಿ ಮೇಕಪ್ ಪ್ರಾಡಕ್ಟ್ ಹಾಕಿದ್ದೀನಿ, ಕೆಲವೊಂದು ಹಾಕಿದ್ದೀನಿ, ಕೆಲವೊಂದು ಹಾಕಿಲ್ಲ. ಸೊ ನಾನು ತೋರಿಸ್ತೀನಿ, ಓಕೆನಾ. ಅಷ್ಟೇ ಸೊ ನೋಡೋಣ, ಆದಷ್ಟು ಬೇಗ ಮಾಡ್ತೀನಿ. ಅದೇ ಅಲ್ಲಿಗೆ ಹೋದ್ಮೇಲೆ ಖಂಡಿತವಾಗ್ಲೂ ಮಾಡ್ತೀನಿ. ಮತ್ತು ಅಲ್ಲಿಗೆ ಹೋದ್ಮೇಲೆ ಕೆಲವೊಂದಿಷ್ಟು ಕೆಲಸಗಳು ಇವೆ, ಅವು ಕೂಡ ನಿಮಗೆ ಗೊತ್ತಾಗುತ್ತೆ ಏನು ಎಂತ ಅಂತ. ಅದಕ್ಕೆಲ್ಲ ನವೀನ್ ಅವ್ರು ಇರಬೇಕು. ಅವ್ರಿದ್ದಾಗ ನಾನಂತೂ ಕಂಪ್ಲೀಟಾಗಿ ಇವಾಗಲೇ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಊರಿಗೆ ಹೋದ್ಮೇಲೆ ನವೀನ್ ಅವ್ರು ಇದ್ದಾಗಲೇ ವೀಡಿಯೋನ ಮಾಡೋದು ನಾನು. ಏನಕ್ಕೆ ಅಂದರೆ ಕಂಪ್ಲೀಟ್ ಒಬ್ಬಳೇ ಇದ್ದರೆ ಬೋರ್ ಆಗಿಬಿಡುತ್ತಲ್ವ. ಈಗ ಒಬ್ಬಳೇ ಏನು ವೀಡಿಯೋ ಮಾಡೋದು, ಸುಮ್ಮನೆ ಮಾತಾಡ್ಕೊಬೇಕು, ವೀಡಿಯೋ ಮಾಡಬೇಕು ಅಷ್ಟೇ, ನಿಮಗೂ ಕೂಡ ಬೋರ್ ಆಗುತ್ತೆ. ಸೊ ಕಂಪ್ಲೀಟಾಗಿ ಅವರು ಯಾವಾಗ ಬರ್ತಾರೆ ಆವಾಗ ಮಾತ್ರ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗೋದಲ್ಲಿ. ಇನ್ನು ಮಗಳು ನೋಡಿಕೊಂಡ್ರೆ ಮಗಳದೇ ಆಗೋಗ್ಬಿಡುತ್ತೆ, ಅವಳನ್ನು ನೋಡ್ಕೋಬೇಕು. ಸೊ ಅಲ್ಲೂ ಸ್ವಲ್ಪ ಕಷ್ಟನೇ ವೀಡಿಯೋ ಮಾಡೋದು. ಅವ್ರು ಬಂದಮೇಲೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡಬೇಕು. ಅಲ್ಲಿ ಊರಲ್ಲೂ ತುಂಬ ಬೇಜಾನ್ ಕೆಲಸಗಳಿದೆ, ಬಟ್ ಇವಾಗ ರೈಟ್ ಟೈಮ್ ಅಲ್ವಾ ಅದನ್ನು ಮಾಡೋಕ್ಕೆ, ಅದಕ್ಕೋಸ್ಕರನೇ ವೆಯ್ಟ್ ಮಾಡಬೇಕು. ಇನ್ನೊಂದು 5 ಮಂತ್ಸ್ ಆಗುತ್ತೆ ನಾನು ಹೋಗೋದು. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ. ಇನ್ನೂ ಬಂದಿಲ್ಲ ಗೈಸ್, ನನಗೂ ವೆಯ್ಟ್ ಮಾಡಿ ಮಾಡಿ ಸಾಕೋಯ್ತು. ಆ್ಯಕ್ಚುಲಿ ಏನಂದರೆ ನಮ್ಮ ಅಕ್ಕನ ಮಕ್ಕಳನ್ನ ನೋಡಬೇಕು ಅಂತ ಅನಿಸಿತ್ತು ನನಗೆ, ಬಟ್ ಇವಾಗಂತೂ ನಾವು ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಅವರನ್ನೇ ಬನ್ನಿ ಅಂದಿದೆ, ಅದಕ್ಕೋಸ್ಕರ ಬರ್ತಿರೋದು. ನೋಡೋಣ. ನೋಡಿ, ಇಲ್ಲಿ ನಾನು ಆಮ್ಲೆಟ್ ಮಾಡ್ತಿದ್ದೆ. ಇದು ನನ್ನ ತಂಗಿ ಮಾಡಿರೋ ವೀಡಿಯೋ. ಅವಳೇನೋ ಹೇಳ್ತಿದ್ಲು ವೀಡಿಯೋ ಮಾಡ್ಬೇಕಾರೆ, ಮಾತಾಡಿಕೊಂಡು ಸೌಂಡ್ ಬರುತ್ತೆ ಅಂತ ನಾನು ಅದಕ್ಕೆ ಮ್ಯೂಟ್ ಮಾಡ್ತೀನಿ ಹೇಳು ಅಂತ ಹೇಳ್ತಿದ್ದೆ. ಆಮ್ಲೆಟ್ ಹಾಕ್ತಿದ್ದೆ ನಾನು ಅವಾಗ ಅವಳು ಮಾಡಿರೋದು. ಅಂದರೆ ಬಜ್ಜಿ ಮಾಡ್ತಿದ್ಲು, ಅದಕ್ಕೇ ನಾನು ಆಮ್ಲೆಟ್ ಹಾಕ್ಬಿಡೋಣ, ಊಟಕ್ಕೆ ಕೊಟ್ಬಿಡೋಣ, ಟೈಮ್ ಆಗಿತ್ತು. ಆ್ಯಕ್ಚುಲಿ ಅವ್ರು ಬಂದಾಗಲೇ ಟೈಮ್ ಆಗಿತ್ತಲ್ವ, ಹಾಗಾಗಿ 3 o'clock ಹತ್ತತ್ರ ಆಗಿಬಿಟ್ಟಿದೆ. ಅದಕ್ಕೆ ಊಟಕ್ಕೆ ಕೊಟ್ಬಿಡೋಣ ಅಂತ ಅಂದ್ಕೊಂಡು ಕೊಡ್ತಾಯಿದ್ವಿ. ಊಟಕ್ಕೆ ಆಮ್ಲೆಟು, ಬಜ್ಜಿ ಮತ್ತು ಹಪ್ಪಳ ಇದನ್ನು ಮಾಡಿದ್ವಿ. ಹಾಯ್ ಮಾಡಿ.
ಇವಾಗ ಅಡುಗೆ ಆಯಿತು, ಊಟಕ್ಕೆ ಹಾಕೊಳ್ಬೇಕು ಗೈಸ್ ಅವ್ರಿಗೆ. ಮಕ್ಕಳು ಹಾಲಲ್ಲಿ ಕೂತಿದ್ದಾರೆ, ಏನೇನೋ ಮಾತಾಡ್ತಿದ್ದಾರೆ. ಪಾಪಕ್ಕೆ ಸ್ವಲ್ಪ ತಿನ್ನಿಸ್ಬಿಟ್ಟು ನೆಕ್ಸ್ಟ್ ಅವ್ರಿಗೆ ಊಟಕ್ಕೆ ಹಾಕೊಳ್ಬೇಕು. ಅಲ್ಲಿ ನೋಡಿ, ಅಲ್ಲಿ ಹಿಂಗೆ ಫಸ್ಟ್ ನೋಡಿ ಅಲ್ಲಿ. ಸಾಂಬಾರು ಒಂಚೂರು ಇದು ಮಾಡ್ಕೊ. ನನ್ನ ಮಗಳು ನಿಂದು ಅವ್ನು ನಂದು ಅನ್ನ ಇಲ್ಲ ಪಾಪ, ನೀವೇ ಮಾಡ್ತೀರ ಹುಡುಗನಾಗೆ ಎತ್ಕೊಂಡಿತ್ತ ನೋಡಲ್ಲಿ.
ಇವನು ನಿನ್ನ ಆಡ್ತಿಲಿ ಯೋಚನೆ ಮಾಡ್ತಾ ಇದ್ದಾಳ ಅಲ್ವಾ?
ಬರೇ ಬೈಲಿ ಡಿಂಪು ಬೈಲಿ, ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀಯ ನೀನು? ಇಲ್ಲಿ ನಿಂತ್ಕೊ, ಇಲ್ಲಿ ಕಾಣಿಸ್ತದಿಲ್ಲ, ಇಲ್ಲಿ ನಿಂತ್ಕೊ. ಹ್ಞೂ ಹೇಳೀಗ, ನೋಡ್ತೀಯಾ?
ಬಲಿ ತಗೊಬರೋದು ಬಲಿ.
ಏನೋ ನೋಡ್ತೀಯಾ ನೋಡೋದಿಲ್ವೋ?
ಏನ?
ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ವೀಡಿಯೋನ ಹೆಂಗಿರ್ತವೆ? ಚೆನ್ನಾಗಿರ್ತಾವ ಇಲ್ವೋ?
ಚೆನ್ನಾಗಿರ್ತವೆ.
ಯೂಟ್ಯೂಬ್ ಚಾನಲ್ ನೋಡ್ತೀರಾ Pallavi ಫೋನ್ ಇಟ್ಕೊಳ್ಳೋದೇ. ನೋಡಿ, ಮಾತಾಯಿ ಫೋನೇ ನೋಡೋದಿಲ್ವ. ಸೊ ಊಟ ಎಲ್ಲ ಮುಗಿಸಿ ಎಲ್ಲ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಮಕ್ಕಳು ಕೂಡ ಆಟ ಆಡ್ತಾಯಿದ್ರು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅವ್ರು ಬಂದು ಆ್ಯಕ್ಚುಲಿ ಅವ್ರು ಬಂದಿದ್ದು 1:45ಕ್ಕೆ ಬಂದರು. ಅದು ಹೆಂಗೆ 4 ಗಂಟೆ ಆಗೋಯ್ತು ಅಂತ ಗೊತ್ತಾಗಲಿಲ್ಲ. ಊಟ ಎಲ್ಲ ಮಾಡಿ ಎಲ್ಲ ಕೂತ್ಕೊಂಡು ಹರಟೆ ಹೊಡಿತಾಯಿದ್ವಿ. ನನ್ನ ತಂಗಿ ನೋಡಿ ಅಲ್ಲಿ ನಮ್ಮ ಅಕ್ಕನ ಉಳ್ಕೊಳ್ಳಿ, ನಾವು ಕಳಿಸಲ್ಲ ನಮ್ಮ ಅಕ್ಕನ, ನೀವು ಹೋಗಿ ಒಬ್ಬರೇನೆ ಅಂತ ನಮ್ಮ ಭಾವ ಹೇಳ್ತಾ ಇದ್ಲು. ಮತ್ತು ನಾನು ಪಾಪುನ ಅವ್ರು ನಮ್ಮ ಭಾವ ಎತ್ಕೊಂಡಿದ್ರಲ್ಲ, ಅವಳು ಹೆಂಗೆ ಅಂತಂದರೆ ಒಳಗಡೆ ಬರೋದೇ ಇಲ್ಲ. ಇವಾಗ ಒಂದ್ಸಲ ಎತ್ಕೊಂಡು ಹೋಗ್ಬಿಟ್ರೆ ಇನ್ನು ಮತ್ತೆ ನಾನು ಒಳಗಡೆ ಕರ್ಕೊಂಡು ಬಂದುಬಿಡ್ತೀನಿ ಅಂತ ನನ್ನ ಹತ್ರಕ್ಕೆ ಬರೋದೇ ಇಲ್ಲ ಅವಳು. ಹಾಗಾಗಿ ಅದನ್ನು ಬಾಬಾ ಅಂತ ಕರಿತಾ ಇದ್ದೆ. ಮತ್ತು ನಮ್ಮ ಅಕ್ಕನೂ ಅದೇನೋ ರೇಗಿಸ್ಕೊಂಡು ಹೋಗಿ ನೀವು, ನಾನು ಬರೋದಿಲ್ಲ ಅಂತ ಹೇಳ್ಕೊಂಡು ಅವಳು ರೇಗಿಸ್ಕೊಂಡು ಮಾತಾಡ್ತಾ ನಿಂತಿರು. ಬಟ್ ಅವರೆಲ್ಲೂ ಕೂಡ ಸ್ಟೇ ಮಾಡಲ್ಲ. ಏನಕ್ಕೆ ಅಂತ ಅಂದರೆ ಅವರು ಹಾಲು ಹಾಕಬೇಕು ಡೈರಿಗೆ, ಮತ್ತು ಅಲ್ಲಿ ಅವ್ರ ಅಮ್ಮ ಒಬ್ಬರೇ ಇರೋದ್ರಿಂದ ಅಲ್ಲೆಲ್ಲ ಮಾಡ್ಕೊಳಕ್ಕಾಗಲ್ಲ, ಮ್ಯಾನೇಜ್ ಮಾಡೋಕ್ಕಾಗಲ್ಲ ಹಸು ಎಲ್ಲ. ಇವಾಗ ಸೊ ಕೆಲಸ ಟೈಮ್ ಅಲ್ವಾ, ಅದಕ್ಕೋಸ್ಕರ ಅವರೆಲ್ಲೂ ಅಷ್ಟು ಇರಲ್ಲ. ಅದಕ್ಕೆ ನೋಡೋಣ, ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸಲ ಬಿಟ್ಟು ಹೋಗ್ತೀನಿ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಹೊರಡ್ತಾಯಿದ್ರು. ಮತ್ತು ಅವರು ಇನ್ನು ಫಸ್ಟ್ನೇವ್ನು ಹೆಂಗೆ ಅಂತಂದರೆ ಅವ್ನಿಗೆ ನಮ್ಮ ಜೊತೆ ಇರೋದು ಅಂದರೆ ಇಷ್ಟ. ಸೊ ಸೆಕೆಂಡ್ನೇವ್ನು ಏನಕ್ಕೆ ಅಂದರೆ ಅವ್ನಿಗೆ ಹೋಗೋದಂದ್ರೆ ಇಷ್ಟ, ಅಂದರೆ ಅವ್ರ ಊರು ಅಂದರೆ ಇಷ್ಟ ಅವನಿಗೆ. ನಮ್ಮೂರಿಗಿಂತ ಸ್ವಲ್ಪ ಅವ್ರ ಊರನ್ನ ಜಾಸ್ತಿ ಇಷ್ಟಪಡ್ತಾನೆ. ನೋಡಿ ಅಲ್ಲಿ ನನ್ನ ತಂಗಿ ಎಳೀತಾನೆ ಇದ್ದಾಳೆ, ಬಾರಕ್ಕ ಹೋಗಬೇಡ ಉಳ್ಕೊ ಉಳ್ಕೊ ಅಂತ. ಅವರು ಸರಿ ನೀನು ಬಾ ಕೆಲಸ ಮಾಡಿಕೊಡು ಅಂತ ಹಂಗೆ ಅಂದ್ಕೊಂಡು ಮಾತಾಡ್ತಾಯಿದ್ರು. ನಾನು ಅದಕ್ಕೇ ಕಳ್ಸೋಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಬಂದಿದ್ದೆ. ನೋಡಿ ಅಲ್ಲಿ ನಮ್ಮ ಪಾಪು ಹೆಂಗೆ ಇಟ್ಕೊಳ್ಳೋಕ್ಕೆ ಹೋಗೋದು. ಅವ್ನು ಆ್ಯಕ್ಚುಲಿ ಪಾಪುನ ಮುದ್ದಾಡೋಕ್ಕೆ ಬರ್ತಿರ, ಅವಳು ಇಟ್ಕೊಂಡು ಎಲ್ಲ ಇದು ಮಾಡ್ತಿದ್ಲು.
ನಮ್ಮನೆ ಎದುರುಗಡೆ ಮನೆಯವರು, ಅವರು ನಮ್ಮ ಅಕ್ಕನ ಮಾತಾಡಿಸ್ಕೊಂಡು ಬರ್ತೀರಾ ಅಕ್ಕ ಅಂತ ಹೇಳ್ಕೊಂಡು ಹೋಗ್ತಿದ್ರು. ಅವರು ಮಕ್ಕಳು ಬಂದಿದ್ದರು, ಅವರು ನಿಂತ್ಕೊಂಡು ಹೋಗ್ತಿದ್ರು ಅವರು ಕೂಡ. ಸೊ ಹೊರಟರು. ಆದರೂ ಯಾರಾದರೂ ಬಂದು ಹೋದರೆ ಅಂದರೆ ಸ್ವಲ್ಪ ಟೈಮು ಅವ್ರು ಕೆಲವೊಂದು 1 ಅವರ್ ಇರಲಿ, 2 ಅವರ್ ಇರಲಿ, ಬಟ್ ಅಷ್ಟೊತ್ತಿದ್ರೂ ಒಂಥರ ಖುಷಿ ಅನಿಸುತ್ತೆ. ಮತ್ತು ಹೋಗ್ಬೇಕಾದ್ರೆ ಹಂಗೆ ಬೇಜಾರು ಕೂಡ ಆಗುತ್ತೆ ಅಲ್ವಾ? ಅಂದರೆ ಹೊರಡ್ತಾ ಇದ್ದಾರಲ್ಲಪ್ಪ ಇರದೆ ಅನ್ನೋ ಥರ ಫೀಲ್ ಆಗುತ್ತೆ. ಮನೆಯೆಲ್ಲ ಖಾಲಿ ಖಾಲಿ ಅನ್ನೋ ಥರ. ಹಾಗೆ ಮಾತಾಡ್ಕೊಂಡು ಬಾಯ್ ಬಾಯ್ ಅಂತ ಅಂತಿದ್ದ ನನ್ನ ತಮ್ಮ ಪಾಪು. ಏನಂತ ನನ್ನ ಮಗಳು ಬೈಕ್ ಸೌಂಡಿಗೆ ಅವ್ರನ್ನೇ ನೋಡ್ತಿದ್ಲು ಗೈಸ್. ಏನೋ ಹೋಗೇ ಬಿಡ್ತಾಳೇನೋ ಕರೆದ್ರೆ ಅನ್ನಂಗೆ ಅವ್ರನ್ನೇ ನೋಡ್ತಿದ್ರು. ಅವ್ರು ಅದಕ್ಕೇ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಕರಿತಾ ಇದ್ರು.
ಬಾಯ್.
ಬಾಯ್ ಬರಕ್ಕೆ ಬೈಕ್ ಮೇಲೆ ಸೌಂಡು ಕೂರ್ಸ್ಕೊಳಕ್ಕೆ ಎಲ್ಲ ಬಾಯ್ ಮಾಡ್ತಾವ್ರಲ್ಲವ.
ಬಾಯ್. ಬಾಯ್.
ಬಾಯ್. ಓ ನೋಡಿ, ಇಲ್ಲಿ ನೆಂಟರು ಬಂದರೆ ಬಂದು ಹೋದ್ಮೇಲೆ ಇದೊಂದು ಏನು ಹೇಳಿ, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು, ಹಾಗೆ ಗೈಸ್ ಕೆಲಸ. ನೆಂಟರು ಬಂದು ಹೋದ್ಮೇಲೆ ಬರೋದು ಏನೋ ಬರೋದಕ್ಕಿಂತ ಮುಂಚೆ ಯಾವಾಗ ಬರ್ತಾರಪ್ಪ ಅಂತ, ಬಂದು ಹೋದ್ಮೇಲೆ ಮನೆಯೆಲ್ಲ ಹೆಂಗೆ ಕ್ಲೀನ್ ಮಾಡೋದು ಅನ್ನೋ ಚಿಂತೆ. ಎಲ್ಲ ತಿಂಡಿಯವ್ರು ತಂದಿದ್ದು. ಸೊ ಇವಾಗ ತಿನ್ನೋಣ ತಿಂಡಿನ. ನೋಡಿ, ಚಕ್ಲಿ, ಇದು ಬ್ರೆಡ್ಡು, ಇದೇನು ಸ್ವೀಟ್ ಬನ್ ಇದು ಅಲ್ಲ, ಖಾರ ಬನ್ನು. ಇದನ್ನು ತಿನ್ನಬೇಕು ಗೈಸ್. ಇವಾಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ನನ್ನ ತಂಗಿ ಕುತ್ಕೊಂಡು ತಿನ್ನಬೇಕು. ಬಾ. ಟೈಮ್ ಬಂದು ಅವ್ರು ಈಗ ಜಸ್ಟ್ 5 ಗಂಟೆ ಆಯಿತು. ಅವರೆಲ್ಲ ಹೋಗಿ 5 ಗಂಟೆ ಆಯಿತು. ಇದು ಯಾರ್ದು ಬಟ್ಟೆ? ಪಾಪುಗೆ ಆ್ಯಕ್ಚುಲಿ ಬಟ್ಟೆ ತಂದಿದ್ದಾರೆ, ಒಂದು ನಿಮಿಷ ತೋರಿಸ್ತೀನಿ. ನೋಡಿ ಇಲ್ಲಿ, ಇದು ನೋಡಿ ಇಲ್ಲಿ
ಇಲ್ಲೇ ನೀಟಾಗಿ ತೊಳ್ದಿಲ್ಲ, ಇನ್ನು ಅಡುಗೆ ಮನೆ ತೊಳ್ಕೋಬೇಕು.
ಎಷ್ಟು ನೋಡಿ ಇಲ್ಲಿ. ಇದು ಕಾಲರು ಅಂದರೆ ಫ್ರಾಕ್ ಟೈಪ್ ಇದು, ಏನು ಫ್ಲೆಕ್ಸಿಬಲ್ ಇದು. ಇದೊಂದು ನೋಡಿ ಇಲ್ಲಿ ನನ್ನ ಮಗಳಿಗೆ ವೈಟವೇ ಬರ್ತವೆ ಗೈಸ್. ಯಾವಾಗ ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅವಳು ಹುಟ್ಟಿದಾಗ್ಲಿಂದನೂ ಅಷ್ಟೇ. ನಾನು ತಂದರೂ ಅಷ್ಟೇ ವೈಟು. ಇವಾಗ ನಾನು ಯಾವ್ದಾದ್ರು ಬುಕ್ ಮಾಡಿದ್ರು ವೈಟ್ ಕಲರೇ ಬಂದು ಅಂದರೆ ಆ ಥರ ಅದು ಆ ಥರ ಮಾಡಿರ್ತೀನಿ. ಮತ್ತು ನಮ್ಮ ಅಣ್ಣ ತಂದರೂ ವೈಟು, ಅವ್ರ ಅಪ್ಪ ತಂದರೂ ವೈಟ್ ಕಲರು ಹಂಗೆ. ಸೊ ಅವಳ ಹತ್ರ ವೈಟ್ ವೈಟ್ ಜಾಸ್ತಿ ವೈಟ್ ಕಲರ್ದೇ ಇರೋದು ಡ್ರೆಸ್ಸು.
ಓಕೆ ಗೈಸ್, ಇವಾಗ ಬಂದು ಅವರು ನಮ್ಮ ಅಕ್ಕ ಅವರು ಜಸ್ಟು. ಸೊ ಇವತ್ತಿನ ಡೇ ಹೇಗಿತ್ತು? ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಗೊಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಕ್ಚುಲಿ ಆವಾಗಲಿಂದ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಏನೇನೋ ಮಾತು, ಸೊ ಆವಾಗಲೇ ಏನೇನೋ ಮಾತಾಡ್ತಾ ಇದ್ವಿ, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಗೈಸ್. ಓಕೆ, ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.